ನಮ್ಮ ಚಾನೆಲ್ನ ಅಥವಾ ಇಡೀ ಕರ್ನಾಟಕದ ಫೈರ್ ಬ್ರ್ಯಾಂಡ್ ಅಂತಾನೆ ಫೇಮಸ್ ಆಗಿರುವಂತಹ Guarantee News ಪ್ರಧಾನ ಸಂಪಾದಕರು ಮತ್ತು ಡೈರೆಕ್ಟರ್ ಆದಂತಹ ರಾಧಾ ಹಿರೇಗೌಡರು ಬರಬೇಕು ಅಂತ ಕೇಳ್ಕೊಳ್ತೀನಿ. ಚಪ್ಪಾಳೆಯ ಮೂಲಕ ಅವರನ್ನ ಸ್ವಾಗತ ಮಾಡೋಣ.
ಎಲ್ರಿಗೂ ನಮಸ್ಕಾರ. ಸಾವಿರಾರು ಜಾತಿಗಳು, ನೂರಾರು ಭಾಷೆಗಳು, ನೂರಾರು ಸಂಸ್ಕೃತಿ ಸಂಪ್ರದಾಯಗಳ ಜನರನ್ನ ಒಟ್ಟಾಗಿ ಹಿಡಿದಿಟ್ಟುಕೊಂಡಿರುವುದು ನಮ್ಮ ಭಾರತದ ಸಂವಿಧಾನ. ಇಂತಹ ಒಂದು ಮಾನವೀಯ ಮತ್ತು ಶಕ್ತಿಶಾಲಿ ಸಂವಿಧಾನವನ್ನು ನಮಗೆ ನೀಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದಂದು ಆ ಮಹಾ ಮಾನವತಾವಾದಿಯನ್ನ ಸ್ಮರಿಸುತ್ತಾ ಮಹಾನ್ ಚೇತನ ಹಾಕಿಕೊಟ್ಟ ಬುನಾದಿಯ ಮೇಲೆ ಅವರ ಆಶಯಗಳಂತೆ ದೀನರು, ದಲಿತರು, ಹಿಂದುಳಿದವರು ಮತ್ತು ಮಹಿಳೆಯರ ಕಲ್ಯಾಣಕ್ಕಾಗಿ ಶ್ರಮಿಸಿದ ಭೀಮ ಅನುಯಾಯಿಗಳನ್ನ ಗೌರವಿಸಿ ಸನ್ಮಾನಿಸುವ Guarantee News ಅರ್ಪಿಸುವ 2025 ಕರ್ನಾಟಕ ಭೀಮರತ್ನ ಪ್ರಶಸ್ತಿ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. Don't believe in your fate, believe in your strength. ನಿಮ್ಮ ಹಣೆ ಬರಹದ ಮೇಲೆ ನಂಬಿಕೆ ಇಡಬೇಡಿ, ನಿಮ್ಮ ಶಕ್ತಿ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಿ ಅಂತ ಹೇಳಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತನ್ನ ಮತ್ತೆ ಪುನರುಚ್ಚರಿಸುತ್ತಾ, ನಿಮ್ಮ ದಾಸ್ಯವನ್ನ ನೀವೇ ಕೊನೆಗಾಣಿಸಿಕೊಳ್ಳಬೇಕು, ನಿಮ್ಮ ದಾಸ್ಯದ ನಿರ್ಮೂಲನೆಗೆ ಯಾವ ದೇವರು ಮತ್ತು ಯಾವ ಸೂಪರ್ ಹೀರೋಗಳು ಬರುವುದಿಲ್ಲ ಎಂಬ ಅಂಬೇಡ್ಕರ್ರ ಮಾತಿನಂತೆ ನಮಗಂಟಿರುವ ದಾಸತ್ವದ ಹೊರೆಯನ್ನ ನಾವು ಹೊರದೊಬ್ಬೋಣ ಅಂತ ಹೇಳ್ತಾ, ಇವತ್ತು ಒಬ್ಬ ದಿಟ್ಟ ಮಹಿಳೆಯಾಗಿ, ಕರ್ನಾಟಕ ದೃಶ್ಯ ಮಾಧ್ಯಮದ ಮೊಟ್ಟ ಮೊದಲ ಮಹಿಳಾ ಸಂಪಾದಕಿಯಾಗಿ, ನಾಡಿನ ಗಟ್ಟಿ ಧ್ವನಿಯಾಗಿ ಇವತ್ತು ನಾನು ನಿಂತು ಮಾತಾಡ್ತಾ ಇದ್ದೇನೆ ಅಂದ್ರೆ ಇದಕ್ಕೆ ಕಾರಣ ನನ್ನ ತಂದೆ ಮಹಿಳಾ ವಿಮೋಚಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. Education is fruitless without educated women. ವಿದ್ಯಾವಂತ ಮಹಿಳೆಯರಿಲ್ಲದಿದ್ದರೆ ಶಿಕ್ಷಣ ನಿಷ್ಫಲ. ಮಹಿಳೆಯರ ಸಹಭಾಗಿತ್ವವಿಲ್ಲದಿದ್ದರೆ ಐಕ್ಯತೆ ಅರ್ಥಹೀನ. ಮಹಿಳೆಯರ ಶಕ್ತಿ ಇಲ್ಲದೆ ಚಳವಳಿ ಅಪೂರ್ಣವಾಗುತ್ತದೆ ಅಂತ ಪ್ರತಿಪಾದಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಇವತ್ತು ಗ್ಯಾರಂಟಿ ನ್ಯೂಸ್ನಲ್ಲಿ ಮೂರನೇ ನಾಲ್ಕು ಭಾಗ ನಾವು ಮಹಿಳೆಯರು, ನಾನು ಮತ್ತೆ ನಮ್ರತ. ಸೊ ಯಾವುದಾದರೂ ಚಾನೆಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಸಂಪೂರ್ಣವಾಗಿ ಕಾರ್ಯಗತಗೊಳಿಸಿದೆ ಅಂದ್ರೆ ಅದು Guarantee News ಅಂತ ಹೇಳೋದಕ್ಕೆ ನನಗೆ ತುಂಬಾ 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 ಹೆಮ್ಮೆ ಆಗ್ತಾ ಇದೆ. ಇನ್ನು ಬಂದಿರುವಂತಹ ಅತಿಥಿಗಳನ್ನ ಸ್ವಾಗತಿಸುವಂತಹ ಸಮಯ. ನಮ್ಮೊಂದಿಗೆ ಇದ್ದಾರೆ ಛಲವಾದಿ ನಾರಾಯಣ ಸ್ವಾಮಿ ಅವರು. ಸರ್, ತಮಗೆ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ವಿದ್ಯಾವಂತರಾದವರು ಇಡೀ ಸಮಾಜವನ್ನ ಮುನ್ನಡೆಸುವ ಇಂಜಿನ್ನಿನ ಪಾತ್ರ ವಹಿಸ್ತಾರೆ. ಗಣ್ಯರು, ವಿದ್ಯಾವಂತರು ಇಂಜಿನ್ನಿನ ರೀತಿ ಸಮಾಜಕ್ಕೆ ದಿಕ್ಕು ತೋರಿಸ್ತಾರೆ. ಉತ್ತಮ ಭವಿಷ್ಯದ ನಿರ್ಮಾಣಕ್ಕಾಗಿ ವಿದ್ಯಾವಂತ ಸಮಾಜದ ಪ್ರತಿಯೊಬ್ಬ ಸದಸ್ಯನೊಂದಿಗೂ ಸಹಕರಿಸಬೇಕಾಗುತ್ತದೆ ಅನ್ನೋ ಮಾತು ಈ ವ್ಯಕ್ತಿಗೆ ಅನ್ವಯ ಆಗುತ್ತೆ. ಇವರು ಶಿಕ್ಷಣದ ಕ್ರಾಂತಿಕಾರ, ಹರಿಕಾರ. ಶಿಕ್ಷಣದಲ್ಲಿ ಸಂಸ್ಕಾರ ಸಂಸ್ಕೃತಿಯನ್ನ ನೀಡಿ ದೇಶ ವಿದೇಶದಲ್ಲಿ ಅವರ ವಿದ್ಯಾರ್ಥಿಗಳನ್ನ ಕಳುಹಿಸಿ ಭಾರತ ದೇಶದ ಕರ್ನಾಟಕ ಮಾತೆಯ ಕೀರ್ತಿ ಪತಾಕೆಯನ್ನ ಪಸರಿಸುತ್ತಿರುವ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಗಳು, BGS SGBIT ಸಮೂಹ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್, ನಮ್ಮೆಲ್ಲರ ಮಾರ್ಗದರ್ಶಕರು, ಗ್ಯಾರಂಟಿ ನ್ಯೂಸ್ನ ಜೀವಾಳ ಡಾಕ್ಟರ್ ಪೂಜನೀಯ ಪ್ರಕಾಶನಾಥ ಸ್ವಾಮೀಜಿಗಳು ನಮ್ಮೊಂದಿಗಿದ್ದಾರೆ. ಗುರುಗಳೇ, ತಮ್ಮ ದಿವ್ಯ ಸಾನ್ನಿಧ್ಯ ನಮಗೆ ಅತೀವ ಸಂತೋಷವನ್ನ ಕೊಟ್ಟಿದೆ. ತಾವು ಬಂದಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಮಾನ್ಯ ಅಧ್ಯಕ್ಷರು, ಮಾಲಿನ್ಯ ನಿಯಂತ್ರಣ ಮಂಡಳಿ, ಶಾಸಕರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರ ಶ್ರೀ PM Narendra Swamy ಅವರು ನಮ್ಮೊಂದಿಗಿದ್ದಾರೆ. ತಮಗೂ ಕೂಡ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಜ್ಞಾನ, ವಿವೇಕ, ನೈತಿಕತೆ, ಕರುಣೆ ಮತ್ತು ಎಲ್ಲರೊಂದಿಗೆ ಸ್ನೇಹ, ಈ ಪಂಚಸೂತ್ರಗಳ ಬಗ್ಗೆ ಅಂಬೇಡ್ಕರ್ ಮಾತಾಡ್ತಾರೆ. ಇದೆಲ್ಲವೂ ಇರುವವರೇ ನಮ್ಮ ತಾರಮ್ಮ. ಸುಂದರ ಸ್ವಪ್ನಗಳಿಂದೆದ್ದು ಮುಂಜಾನೆಯ ಮಂಜಲ್ಲಿ ಮನೆಯೇ ಮಂತ್ರಾಲಯವೆಂದು ಗಂಧದ ಗುಡಿಯಲ್ಲಿ ಜೀವನದಿಯಾಗಿ ಬೆಳ್ಳಿ ಕಾಲುಂಗುರ ತೊಟ್ಟು ತುಳಸಿ ದಳ ಹಿಡಿದು ಮನಮಿಡಿಯುವಂತೆ ರಮಾಬಾಯಿ ಅಂಬೇಡ್ಕರ್ ಆಗಿ ತಮ್ಮ ನಟನೆಯಿಂದ ನಮ್ಮೆಲ್ಲರ ಕಾನೂರು ಹೆಗ್ಗಡತಿ, ಪೊಲೀಸನ ಹೆಂಡತಿ, ಕರುಣಾಮಯಿ ತಾಯಿ, ಭದ್ರಕಾಳಿ, ಹಸೀನಾ, ಹೆಬ್ಬಟ್ಟು ರಾಮಕ್ಕ, ನಟನೆಗೂ ಸೈ, ರಾಜಕೀಯಕ್ಕೂ ಸೈ, ತಾರಾನುರಾಧ ಜೈ ಜೈ, ಸ್ವಾಗತ ಸುಸ್ವಾಗತ. ಸಿನಿಮಾ ಅನ್ನೋ ಕಲೆಗೆ ಬೇಕಿರೋದು ಖದರ್ ಮತ್ತು ಟ್ಯಾಲೆಂಟ್ ಅನ್ನೋ ಎರಡು ಅಸ್ತ್ರಗಳನ್ನ ಇಟ್ಕೊಂಡು ಮುನ್ನುಗ್ಗಿರುವ ವಿಜಯ್ ಕುಮಾರ್ ಸದ್ಯ ಸ್ಯಾಂಡಲ್ವುಡ್ನ ಸೂಪರ್ ಸ್ಟಾರ್. ಸಕ್ಸಸ್ಫುಲ್ ನಿರ್ದೇಶಕರಾಗಿ ಅಷ್ಟೇ ಯಾಕೆ, ಸಿನಿಮೋತ್ಸಾಹಿಗಳಿಗೆ ನಿರ್ಮಾಪಕರಾಗಿಯೂ ಕೂಡ ಸಾಥ್ ನೀಡ್ತಿದ್ದಾರೆ. ಕನ್ನಡದ ಜೊತೆ ಜೊತೆಗೆ ತೆಲುಗು, ತಮಿಳಿನಲ್ಲಿ ಕೂಡ ಬ್ಯುಸಿ ಇರೋ ವಿಜಯ್ ಕುಮಾರ್ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಅಂಬೇಡ್ಕರ್ ಆಶಯಗಳನ್ನ ಅವರು ಪೂರ್ತಿಗೊಳಿಸುತ್ತಿದ್ದಾರೆ. ನಯನತಾರಾ ಮತ್ತು ವಿಜಯ್ ಸೇತುಪತಿ ಚಿತ್ರಗಳಿಗೂ ಮೊದಲೇ ಲ್ಯಾಂಡ್ ಲಾರ್ಡ್ ಆಗಿ ಪ್ರೇಕ್ಷಕರ ಮುಂದೆ ಬರಲಿದ್ದಾರೆ. ದುನಿಯಾ ವಿಜಯ್ ಅವರು ನಮ್ಮ ಹಳೆಯ ಸ್ನೇಹಿತರು. ಶಿವಸ್ವಾಮಿ ಅವ್ರಿಗಾಯ್ತು, ನಮಗಾಯ್ತು, ಬಹಳಷ್ಟು ಏಳು ಬೀಳುಗಳ ನಡುವೆ, ಬಹಳಷ್ಟು ಇಷ್ಟ ಕಷ್ಟಗಳ ನಡುವೆ ಜೊತೆ ಜೊತೆಯಾಗಿ ಸಾಗಿದ್ದೀವಿ. ಅವರು ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮಗೆ ಸ್ವಾಗತ, ಸುಸ್ವಾಗತ.
ಇವತ್ತಿನ ಕಾರ್ಯಕ್ರಮಕ್ಕೆ ಸೋನು ಮೇಡಮ್ ಆಗಮಿಸಿದ್ದಾರೆ. ತಮಗೂ ಕೂಡ ಸ್ವಾಗತ, ಸುಸ್ವಾಗತ. ಸದ್ಯ ಬಹುಬೇಡಿಕೆಯ ಬಹುಭಾಷಾ ನಟ, ಗಾಯಕರಾಗಿ ಬ್ಯುಸಿ ಇರೋ ವಶಿಷ್ಠ ಸಿಂಹ ಕನ್ನಡದ ಜೊತೆಗೆ ತಮಿಳು, ತೆಲುಗಿನಲ್ಲಿಯೂ ಕೂಡ ಛಾಪು ಮೂಡಿಸ್ತಾ ಇದ್ದಾರೆ. ಅಂದ ಹಾಗೆ ವಶಿಷ್ಠ ಸಿಂಹ ವಾಯ್ಸ್ಗೆ ಚಿತ್ರಪ್ರೇಮಿಗಳಷ್ಟೇ ಅಲ್ಲ, ಸುದೀಪ್, ತಮ್ಮನ್ನ, ರಾಧಾ ಹಿರೇಗೌಡರಂತ ಸ್ಟಾರ್ಗಳೆಲ್ಲ ಫಿದಾ ಆಗಿದ್ದಾರೆ. ತಾವು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರೋದಕ್ಕೆ ಧನ್ಯವಾದಗಳು. Thank you very much. ಸ್ವಾಗತ, ಸುಸ್ವಾಗತ. Guarantee News ಈ ಹೆಸರು ಹೇಗೆ ಬಂತು ಅನ್ನೋ ಕುತೂಹಲ ತಮ್ಮೆಲ್ಲರಿಗೂ ಇರಬಹುದು. BTVಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಶಿವಸ್ವಾಮಿ ಅವರಿಗೆ TV ನೋಡಿದಾಗ ಗ್ಯಾರಂಟಿ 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 ಯೋಜನೆಗಳು ಅನ್ನೋ ಪದ ಪದೇ ಪದೇ ಬರ್ತಾ ಇದ್ದಾಗ, ನಾಳೆ ನಾನು ಚಾನಲ್ ಮಾಡಿದ್ರೆ ಗ್ಯಾರಂಟಿ ಅಂತ ಹೆಸರಿಡ್ತೀನಿ ಅಂತ ಅಂದ್ಕೊಂಡ್ರಂತೆ. ಅವರ ಪತ್ನಿಗೆ ಮತ್ತೆ ನನಗೆ ಹೇಳಿದ್ರು ಗ್ಯಾರಂಟಿ ಹೆಂಗಿದೆ ಅಂತ. ಚೆನ್ನಾಗಿಲ್ಲ, ಒಳ್ಳೆ ಕಾಂಗ್ರೆಸ್ ಚಾನಲ್ ಇದ್ದಂಗಿದೆ, ಬೇಡ ಅಂತ ನಾವಂದ್ವಿ. ಕೊನೆಗೆ ಬಹಳಷ್ಟು ಹೆಸರುಗಳನ್ನ ಹುಡುಕಿದ್ವಿ, ಆದ್ರೆ ಕೊನೆಗೆ ಫಿಕ್ಸ್ ಆಗಿದ್ದೆ ನಿಮ್ಮ Guarantee News. ಗ್ಯಾರಂಟಿ ನ್ಯೂಸ್ನ ಬೆನ್ನೆಲುಬು, ಗ್ಯಾರಂಟಿ ನ್ಯೂಸ್ನ ಅಂತಃಕರಣ. ನನ್ನನ್ನ ಸತೀಶ್, ರುದ್ರೇಶ್, ಸಂತೋಷ್ ಹೀಗೆ ನನ್ನ ಇಡೀ ತಂಡವನ್ನ ಹಿಂದಿನಿಂದ ನಿಂತು ಹಣಕಾಸಾಗಿರ್ಬೋದು, ಪ್ರತಿಯೊಂದರ ಯಾವ ಕೊರತೆ ಇಲ್ಲದೆ ಹಿಂದಿನಿಂದ ನಿಂತು ನಮ್ಮನ್ನ ಮುಂದೆ ಬಿಟ್ಟು ನಮ್ಮನ್ನ ವೈಭವೀಕರಿಸ್ತಾ ಇರುವ, ಯಾವತ್ತೂ ಕೂಡ ಮುಂದೆ ಬರೋದಕ್ಕೆ ಇಷ್ಟ ಇಲ್ಲದ ಹಿಂದೆ ನಿಂತು ಕೆಲಸ ಮಾಡುವ ಅವ್ರಿಗೋಸ್ಕರ ನಾನು ಒಂದು ಅಂಬೇಡ್ಕರ್ ಅವರ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ದೌರ್ಜನ್ಯಕೋರರ ಮುಂದೆ ಮಂಡಿಯೂರಿ ಕುಳಿತು ಅತ್ಯಂತ ದೀನ ಭಾವದಿಂದ ಪ್ರಾರ್ಥಿಸಿಕೊಳ್ಳುವುದರಿಂದ ಹಕ್ಕುಗಳನ್ನ ಮರುಕಳಿಸುವುದು ಅಸಾಧ್ಯ. ಆದರೆ ನಿರಂತರ ಹೋರಾಟದಿಂದ ಮಾತ್ರ ಆ ಹಕ್ಕುಗಳನ್ನ ಗಳಿಸಲು ಸಾಧ್ಯ. ಹಾಗೂ ಜನ ಕುರಿ ಕೋಳಿಗಳನ್ನ ಬಲಿ ಕೊಡಬಹುದೇ ಹೊರತು ಹುಲಿ ಸಿಂಹಗಳನ್ನಲ್ಲ. ಹೀಗಾಗಿ ನೀವು ಹುಲಿ ಸಿಂಹಗಳಂತೆ ಬದುಕಿ ಎಂಬ ಅಂಬೇಡ್ಕರ್ ಮಾತಿನಂತೆ ಹುಟ್ಟು ಹೋರಾಟಗಾರ ನಮ್ಮ ಶಿವಸ್ವಾಮಿ ಅವರು. ಇವತ್ತು Guarantee News ಇಷ್ಟು ಅದ್ಭುತವಾಗಿ ನಿಮ್ಮ ಮುಂದೆ ಬಂದಿದೆ ಅಂತಂದರೆ, ನಾವು ಇಷ್ಟು ಗಟ್ಟಿ ಧ್ವನಿಯಾಗಿ ನಿಮ್ಮ ಮುಂದೆ ಮಾತಾಡುವಂತ ಅವಕಾಶ ಸಿಕ್ಕಿದೆ ಅಂದರೆ, ಹೂವಿನ ಜೊತೆಗೆ ನಾರು ಸ್ವರ್ಗ ಸೇರ್ತು ಅನ್ನೋ ರೀತಿಯಲ್ಲಿ ನನ್ನನ್ನು ಗ್ಯಾರಂಟಿ ನ್ಯೂಸ್ನಲ್ಲಿ ಇಷ್ಟು ಶಕ್ತಿಶಾಲಿಯಾಗಿ ಮುಂದೆ ಬಿಟ್ಟಿದ್ದಕ್ಕೆ ಚಿರಋಣಿಯಾಗ್ತಾ ಈ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಶಿವಸ್ವಾಮಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಸ್ವಾಗತ, ಸುಸ್ವಾಗತ.
ನೋಡೋದಕ್ಕೆ ಕೀರ್ತಿ ಚಿಕ್ಕದಾದರೂ ಮೂರ್ತಿ ದೊಡ್ಡದು ಅಂತಾರಲ್ಲ ಹಾಗೆ ನಮ್ರತಾ ಶಿವಸ್ವಾಮಿ ನೋಡೋದಕ್ಕೆ ತುಂಬಾ ಚಿಕ್ಕವರಂತೆ ಕಂಡರೂ ಕೂಡ ಆಡಳಿತದಲ್ಲಿ ಯಾರಿಗೂ ಮುಲಾಜಿಲ್ಲ. ಇಡೀ ಕಂಪನಿ ಎಂಪ್ಲಾಯೀಸ್ ಎಲ್ಲ ಅವ್ರು ನಡೆದಾಡ್ತಾ ಇದ್ರೆ ಗಡಗಡ ಅಂತ ನಡುಗ್ತಾರೆ. ಆ ಲೆವೆಲ್ಗೆ ಅವರು ಹವಾ ಮೇಂಟೈನ್ ಮಾಡ್ತಾರೆ. ಅಷ್ಟೇ ಅಲ್ಲ, ಅದು ಯಾವುದೇ ಆಗಲಿ, ಆ್ಯಂಕರಿಂಗೇ ಆಗಲಿ, ಆಡಳಿತನೇ ಆಗಲಿ, ಬೇರೆ ಯಾವುದೇ ವಿಚಾರ ಆಗಲಿ, ಬಂಡೆನೂ ಕೂಡ ಪುಡಿ ಮಾಡಿ ಅದರಿಂದ ನೀರು ತೆಗೆಯುವಷ್ಟು ಅಗಾಧ ಶಕ್ತಿ ಉಳ್ಳಂತಹ ನನ್ನ ಕಲೀಗ್ ಮತ್ತು ನನ್ನ ಪ್ರೀತಿಯ ತಂಗಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಸಂಸ್ಥೆಯ ಇನ್ನೊಬ್ಬ ನಿರ್ದೇಶಕರು ನಮ್ರತಾ ಶಿವಸ್ವಾಮಿ ನಮ್ಮೊಂದಿಗಿದ್ದಾರೆ. ತಮಗೂ ಕೂಡ ಸ್ವಾಗತ, ಸುಸ್ವಾಗತ. ಅದೇ ರೀತಿ ನಮ್ಮ ಗ್ಯಾರಂಟಿ ನ್ಯೂಸ್ನ ಶಕ್ತಿ ನನ್ನ ತಂಡ, ಗ್ಯಾರಂಟಿ ನ್ಯೂಸ್ನ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಇಲ್ಲಿದ್ದಾರೆ. ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ. ತಮಗೂ ಕೂಡ ಸ್ವಾಗತ, ಸುಸ್ವಾಗತ. ಇನ್ನು ಈ ಇಡೀ ಕಾರ್ಯಕ್ರಮಗಳ ಹಿಂದೆ ಇರುವಂತಹ ಒಂದು ಚಲನ ಶಕ್ತಿ, ಒಂದು ರೀತಿ ಲೇಡಿ ಟೈಗರ್, ಯಾವುದೇ ಆಗಲಿ ಮುನ್ನುಗ್ಗಿ ಎಂಥವರೇ ಆಗಲಿ ಆ ಕೆಲಸನ ಸಾಧಿಸ್ಕೊಂಡು ಬರದೇ ಬಿಡೋದಿಲ್ಲ. ಈ ಎಲ್ಲ ಕಾರ್ಯಕ್ರಮಗಳ ಹಿಂದಿನ ರೂವಾರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ತುಂಬ ಅಂದ ಚಂದವಾಗಿ ನಿರೂಪಣೆ ಮಾಡಿ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರಿಸುವಂತಹ ಸಾಧನೆ ಮಾಡ್ತಾ ಇರುವಂತಹ ಶಿಲ್ಪಾ ರಾಜನ್, ತಮಗೂ ಕೂಡ ಸ್ವಾಗತ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೆ.
Thank you so much. ಬಹುಶಃ ನಿರೂಪಕರಿಗೆ ಸ್ವಾಗತ ಕೋರಿದ್ದು ಎಲ್ಲೋ ಹಿಸ್ಟ್ರಿಲಿ ಇರಲಿಲ್ಲ, but thank you so much madam, thank you so much. ಇಷ್ಟು ಜನಕ್ಕೆ ಇಷ್ಟು ಚಂದವಾಗಿ ಸ್ವಾಗತ ಮಾಡಿದವ್ರಿಗೆ ಯಾವ ರೀತಿ ಸ್ವಾಗತ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಈಗ. ಯಾಕಂದ್ರೆ ಬಹುಶಃ ಇವ್ರ ಬಗ್ಗೆ ಇಂಟ್ರಡಕ್ಷನ್ ಕೊಡುವಂತಹ ಅವಶ್ಯಕತೆ ಯಾರಿಗೂ ಇಲ್ಲ ಕರ್ನಾಟಕದಲ್ಲಿ. ಯಾರಿಗಾರು ಇದೆಯಾ? ಇವ್ರ ಬಗ್ಗೆ ಪರಿಚಯ ಇಲ್ಲ ಅಂತ ಹೇಳೋರು ಯಾರು ಇದ್ದೀರಾ? ಇಲ್ಲ. ಓಕೆ, ಎಸ್. ಹಾಗೇನೆ ನಮ್ಮ ಚಾನೆಲ್ನ ಫೈರ್ ಬ್ರ್ಯಾಂಡ್, ಬಹಳಷ್ಟು ಜನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿರುವಂತಹ ಕರ್ನಾಟಕದ ಮೊಟ್ಟ ಮೊದಲ ಮಹಿಳಾ ಪ್ರಧಾನ ಸಂಪಾದಕಿಯಾದಂತಹ ರಾಧಾ ಹಿರೇಗೌಡರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತೀನಿ. ಜೋರಾದ ಚಪ್ಪಾಳೆ ನಿಮ್ಮಿಂದ ಬರಲಿ ಅಂತ ಕೇಳ್ಕೊಳ್ತೀನಿ.